ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಮಾತಾಡ್ತೀನಿ. ಮತ್ತೊಮ್ಮೆ ಎಲ್ರಿಗೂ welcome back to Mr.Allrounder17 YouTube channel. ನಾನು ನಿಮ್ಮ ಪ್ರಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ವಿಡಿಯೋ ನೋಡ್ತಿರೋ ಎಲ್ರಿಗೂ ಕೂಡ simple ಆಗಿರೋ ಒಂದು LOVE story ಹೇಳ್ತೀನಿ, ಕೇಳ್ಕೊಂಬಿಡಿ. ಎಲ್ಲ ಟಾಟಾ ಟಾಟಾ ಮಾಡ್ತಾವ್ರೆ. ಓಕೆ, simple ಆಗಿರೋ ಒಂದು LOVE story ಹೇಳ್ತೀನಿ ಕೇಳಿ. ನಮ್ಮ ಫ್ರೆಂಡ್ LOVE story ಇದು. ಆಸ್ it is ನನ್ನ LOVE story ಅಂತ ತಿಳ್ಕೊಂಡೆ ಹೇಳ್ಬಿಡ್ತೀನಿ, ಓಕೆನಾ? ಯಾಕಂದ್ರೆ ಫ್ರೆಂಡ್ ಫ್ರೆಂಡ್ ಅನ್ನೋ ಬದಲು ನನಗೆ ಅಂತ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ, ಅಂದ್ರೆ ಕೇಳೋಕ್ಕೂ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಏನಂದ್ರೆ ರೀಸೆಂಟ್ ಆಗಿ Instagram ಅಲ್ಲಿ ಒಂದು ಹುಡುಗಿ ಪರಿಚಯ ಆದ್ಲು ಒಂದ್ 2 ತಿಂಗಳಿಂದ. ಆ ಹುಡುಗಿ ಹಾಯ್ ಅಂತ ಮೆಸೇಜ್ ಹಾಕಿದ್ಲು, ಅದಕ್ಕೆ ನಾನು ಹಾಯ್ ಅಂತ ಮೆಸೇಜ್ ಹಾಕ್ದೆ. ಹಾಗೆ ಮೆಸೇಜ್ ಮಾಡ್ತಾ ಮಾಡ್ತಾ ನನಗೆ ಜಾಸ್ತಿ ಚಾಟ್ ಮಾಡೋದು ಇಷ್ಟ ಇಲ್ಲ. ಅದಕ್ಕೆ ನಾನು ಏನ್ ಹೇಳಿದೆ, ಡೈರೆಕ್ಟ್ ಆಗಿ ನಿಮ್ ನಂಬರ್ ಕೊಡಿ, ಫೋನ್ ಮಾಡ್ತೀನಿ, ಇಲ್ಲ Instagram ಅಲ್ಲೇ ಫೋನ್ ಮಾಡ್ತೀನಿ, ಮಾತಾಡೋಣ, ಚಾಟ್ ಮಾಡೋದೆಲ್ಲ ಬೆಸ್ಟ್ ಅಂದೆ. ಅದು ಸರಿ ಅಂದ್ಬಿಟ್ಟು ಅವ್ರಿಗೆ ನಂಬರ್ ಕೊಟ್ಲು. ಮಾತಾಡ್ತಾ ಮಾತಾಡ್ತಾ ಒಂದ್ 2-3 ದಿನ ಆದ್ಮೇಲೆ ಹೇಳ್ದೆ, ಸಾರಿ, ಕೆಲವೊಬ್ಬ ಹುಡುಗಿರ್ಗೆ ನಂಬರ್ ಕೇಳಿದ್ರೆ ಬೇಜಾರ್ ಮಾಡ್ಕೊಂತಾರೆ, ನೀವು ನನ್ಗೆ ಸಡನ್ ಆಗಿ ಕೊಟ್ರಿ, ಯಾಕಂದ್ರೆ ನನಗೆ ಚಾಟ್ ಮಾಡೋದೆಲ್ಲ ಇಷ್ಟ ಇಲ್ಲ, ಬೇಕಾದ್ರೆ ನಂಬರ್ ಬ್ಲಾಕ್ ಮಾಡ್ಕೊಳ್ಳಿ ಮಾತಾಡೋದ್ಮೇಲೆ ಅಂತಂದೆ. ಅದಕ್ಕೆ ಹುಡುಗಿ ಏನಂದ್ಲಂದ್ರೆ, ಅಯ್ಯೋ ಆಕ್ಚುಲಿ ನನ್ಗೂ ಕೂಡ ನೀವು ನನ್ನ ನಂಬರ್ ಕೇಳೋದೇ ಬೇಕಾಗಿತ್ತು ಅಂತ ಹೇಳಿದ್ಲು. ಆವಾಗ ನನ್ಗೆ ಲಡ್ಡು ಬಂದು ಬಾಯಿಗೆ ಬಿತ್ತು ಗುರು. ಆಮೇಲೆ ಖುಷಿ ಆಯ್ತು. ನಾವು ಹುಡುಗ್ರು ಏನಂದ್ರೆ, ಒಂದ್ ಹುಡುಗಿ ನಮ್ಮ ಹತ್ರ ಕ್ಲೋಸ್ ಆಗಿ ಮಾತಾಡಿದ ತಕ್ಷಣ ಅನ್ಕೊಂಡ್ಬಿಡ್ತೀವಿ, ಮೈಂಡಲ್ಲಿ ಫಿಕ್ಸ್ ಆಗ್ಬಿಡ್ತೀವಿ, ಅಯ್ಯೋ ಹುಡುಗಿಗ್ ಸಮಥಿಂಗ್ ಸಮಥಿಂಗ್ ನಮ್ಮ ಮೇಲೆ ಏನೋ ಪ್ರೀತಿ ಇದೆ, ಕ್ರಶ್ ಇದೆ, ಲವ್ ಇದೆ ಅಂತ ತಿಳ್ಕೊಂಡ್ಬಿಡ್ತೀವಿ. ಹಂಗೆ ಮಾತಾಡ್ತಾ ಮಾತಾಡ್ತಾ ಹೋಗಿ ಒಂದು ದಿನ ಏನಾಯ್ತಂದ್ರೆ, ಆ ಹುಡುಗಿ ಒಂದ್ 2-3 ದಿನದಿಂದ ಫೋನ್ ಮಾಡ್ತಿಲ್ಲ. ಆಲ್ರೆಡಿ ನಾವು ತುಂಬಾ ಮಾತಾಡ್ತಿದ್ವಿ ಡೈಲಿ. ಆಮೇಲೆ ನಾವು ಫೋನ್ ಮಾಡದೆ ಎಷ್ಟಿಗೆ ಕಟ್ ಮಾಡೋದು, ಬಿಸಿ ಬರೋಲ್ಲ ಆಗ್ತಿತ್ತು. ಅದಕ್ಕೆ ಒಂದ್ಸರಿ ಫೋನ್ ಮಾಡಿದಾಗ ಸಾಯಂಕಾಲ ಪಿಕ್ ಮಾಡಿದ್ಲು, ಯಾಕೆ ಈ ತರ ಮಾಡ್ತಿದ್ದೆ, ಯಾಕೆ ರಿಸೀವ್ ಮಾಡ್ತಿಲ್ಲ, ಮಾತಾಡಕ್ ಇಷ್ಟ ಅಲ್ವಾ ನಿನಗೆ, ಹೆಂಗೆ ಹಿಂಗೆ ಅಂತ ಕೇಳಿದೆ. ಅದಕ್ಕೆ ಅವಳು ಹೆಂಗೇನಿಲ್ಲ, ಅಮ್ಮ ಇದ್ದಾರೆ, ಫ್ರೆಂಡ್ಸ್ ಇರ್ತಾರೆ, ಅಣ್ಣ ಇರ್ತಾರೆ, ಅಪ್ಪ ಇರ್ತಾರೆ ಅಂತ ಹೇಳಿದ್ಲು. ಸರಿ ಬಿಡು ಅನ್ಕೊಂಡು ಅವತ್ತೊಂದಿನ ಸಿಟ್ಟಾಗಿ ನಾನೇ ನಂಬರ್ ಬ್ಲಾಕ್ ಮಾಡ್ಬಿಟ್ಟೆ. ಮೆಸೇಜ್ ಹಾಕಿ, ಲಾಸ್ಟ್ ಟೈಮ್ ಮೆಸೇಜ್ ಹಾಕಿದೆ, ಓಕೆ ಏನ್ ಮಿಲ್ತಾ, ನಾನು ಯಾವತ್ತೂ ನಿಮ್ಗೆ ಸಿಗಲ್ಲ, ಮಾತಾಡಕ್ ಸಿಗಲ್ಲ ಅಂದ್ಬಿಟ್ಟು ನಂಬರ್ ಬ್ಲಾಕ್ ಮಾಡಿ, ಮತ್ತೆ ಮುಂದೊಂದು ಫೇಮಸ್ ಆದ್ರೆ ಮಾತ್ರ ಸಿಗೋಣ, ಅಲ್ಲಿವರೆಗೂ ದೇವರು ಕರುಣೆ ತೋರಿಸಿದ್ರೆ ಮೀಟ್ ಮಾಡೋಣ ಅಂತ ಹೇಳಿ ನಂಬರ್ ಬ್ಲಾಕ್ ಮಾಡಿದೆ. ಅದಾದ್ಮೇಲೆ ಒಂದ್ 2 ಅವರ್ ಬಿಟ್ಟು ಅನ್ಬ್ಲಾಕ್ ಮಾಡಿ ಮತ್ತೆ ನಾನು ಹುಡುಗಿ ಫೋನ್ ಮಾಡಿದೆ. ಆವಾಗ ಅವಳು ಬ್ಲಾಕ್ ಮಾಡೋಳೆ, ಲೆಕ್ಕ ಸರಿ ಹೋಯ್ತು. ಅದಾದ್ಮೇಲೆ ಒಂದ್ಸರಿ ಮೀಟ್ ಮಾಡೋಣ ಅಂತ ಅಂದ್ರು. ಸರಿ ಬಿಡು ಅಂದ್ಬಿಟ್ಟು ಮೀಟ್ ಮಾಡಿದ್ವಿ ಒಂದ್ಸರಿ. ಆಸ್ ಎ ಫ್ಯಾನ್ ಆಗಿ ಅಂತ ಬಂದ್ರು. ಸರಿ ಬಿಡು ಅಂತ ಮೀಟ್ ಮಾಡಿದ್ರು, ಎಲ್ಲ ಪರಿಚಯ ಆಯ್ತು. ಅಲ್ಲಿಂದ ಅಸಲಿ ಆಟ ಸ್ಟಾರ್ಟ್ ಆಯ್ತು. ಮೀಟ್ ಮಾಡಿ ಅಂದ್ರೆ ಭಾಳ ಹೊತ್ತಿದ್ದಿಲ್ಲ, ಒಂದು ಅರ್ಧ ಗಂಟೆ ಇದ್ಬಿಟ್ಟು ಎಲ್ಲ ಕಡೆ ಪ್ಲೇಸ್ ಎಲ್ಲ ಕವರ್ ಮಾಡ್ಬಿಟ್ಟು ತೋರಿಸ್ದೆ. ಅಂದ್ರೆ ನೋಡೋಂಥ ಪ್ಲೇಸ್ ಇತ್ತು ಕೆಲವೊಂದು ಪ್ಲೇಸ್ ನಾವು ಹೋಗೋ ಜಾಗದಲ್ಲಿ, ಅವೆಲ್ಲ ತೋರಿಸ್ಬಿಟ್ಟು, ಬ್ಲಾಗರ್ ಅಲ್ವಾ, ನೋಡಿ ಕಳಿಸಿದೆ.
ಅದಾದ್ಮೇಲೆ ಅಸಲಿ ಆಟ ಸ್ಟಾರ್ಟ್ ಆಯ್ತು. ಬರ್ತಾ ಬರ್ತಾ ಫೋನ್ಗಳು ಜಾಸ್ತಿ ಆಯ್ತು. ಮಾತಾಡ್ತಾ ಮಾತಾಡ್ತಾ ತುಂಬಾ ಕ್ಲೋಸ್ ಆದ್ವಿ. ಕ್ಲೋಸ್ ಆಗ್ತಾ ಆಗ್ತಾ ಏನಾಯ್ತು, ಬರ್ತಾ ಬರ್ತಾ ಚಿನ್ನು ಅನ್ನೋಕೆ ಸ್ಟಾರ್ಟ್ ಮಾಡ್ದೆ. ಇದೆಲ್ಲ ಕಾಮನ್ ಅಲ್ವಾ? ನಾನು ಆಕ್ಚುಲಿ ಯಾರಿಗೆ ಆದ್ರೂ ಸರಿ ತುಂಬಾ ಕ್ಲೋಸ್ ಆಗಿರೋರ್ಗೆ ಪ್ರೀತಿಯಿಂದ ಯಾರೇ ಮಾತಾಡ್ತಿದ್ರು ಕೂಡ ಚಿನ್ನು ಅಂತಾನೆ ಕರಿತೀನಿ. ಅದು ಹುಡುಗ ಆಗಿರ್ಲಿ ಹುಡುಗ ಆಗಿರ್ಲಿ. ಸೊ ಹಂಗಾಗಿ ನಾನು ಚಿನ್ನು ಅಂತಿದ್ದೆ. ಬರ್ತಾ ಬರ್ತಾ ಬಂಗಾರ ಅಂತ ಸ್ಟಾರ್ಟ್ ಆಯ್ತು. ಇನ್ನೇನು ಮುದ್ದು ಡಾರ್ಲಿಂಗ್ ಅನ್ನೋದು ಬ್ಯಾಲೆನ್ಸ್ ಉಳಿತು, ಅದು ಕೂಡ ಆಗೋಯ್ತು. ಹಂಗೆ ಮಾತಾಡ್ತಾ ಮಾತಾಡ್ತಾ ಬಂದು ತುಂಬಾ ಕ್ಲೋಸ್ ಆದ್ವಿ ಅಂತ. ಬಟ್ ನಮ್ಮ ಇಬ್ರು ನಡುವೆ ಪ್ರಪೋಸಿಂಗ್ ಎಲ್ಲ ನಡೀತಾ ಇತ್ತು. ಆಸ್ ಎ ಫ್ರೆಂಡ್ ಆಗಿ I love you, love you two, love you three, four ಹಿಂಗ್ ನಡೀತಿತ್ತು. ಈ ತರ ಎಲ್ಲ ಮಾತಾಡ್ಕೊಂಡ್ ಮಾತಾಡ್ಕೊಂತ ಹೋದ್ವಿ. ಆಮೇಲೆ ಆ ಹುಡುಗಿ ಬರ್ಡೇ ಬಂತು. ಬರ್ಡೇ ದಿನ ರಾತ್ರಿ 12 ಗಂಟೆ ವಿಶ್ ಮಾಡ್ಬೇಕಲ್ಲ. ಓಕೆ, ವಿಶ್ ಮಾಡೋಣ ಅಂದ್ಬಿಟ್ಟು ಆ ಹುಡುಗಿಗೆ ಫೋನ್ ಮಾಡ್ದೆ 12 ಗಂಟೆಗೆ. ಬಿಸಿ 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 ಬರಕ್ ಸ್ಟಾರ್ಟ್ ಆಯ್ತು. ಫುಲ್ಲು ಬಿಸಿ, 12:30ವರೆಗೂ ಬಿಸಿ ಬಂತು. 12:30 ಆದ್ಮೇಲೆ ಆ ಹುಡುಗಿನೇ ಫೋನ್ ಮಾಡಿದ್ಲು, ಹೇಳು ಅಂತ. ಅವಾಗ ಬರ್ಡೇ ವಿಶ್ ಮಾಡ್ದೆ. ಅದಕ್ಕೆ ಅವಳು ಒಂದ್ ಹೇಳಿದ್ದು ಏನಂದ್ರೆ, ನಿನ್ಗೇನು ಗೊತ್ತಾ ಏನು ಅಂತಂದೆ. ಆಕ್ಚುಲಿ ಇಷ್ಟೊತ್ತವರೆಗೆ ಯಾರ ಜೊತೆ ಮಾತಾಡ್ತಿದ್ರು ಅಂತ ಕೇಳಿದೆ ನಾನು. ಅದಕ್ಕೆ ಆ ಹುಡುಗಿ ಏನಂದ್ರೆ, ಇಷ್ಟೊತ್ತವರೆಗೆ ನಮ್ಮ ಹುಡುಗ ಮಾಡಿದ ಅಂದ್ಬಿಟ್ಟ. ಓ ಮೈ ಗಾಡ್, ನನಗೆ ಶಾಕ್ ಆಗ್ಬಿಡ್ತು, ಯಪ್ಪ ಹುಡುಗ ಅಂತ ಹೇಳಿ ಅಂದ್ಬಿಟ್ಟು. ಆಮೇಲೆ ಸರಿ, ಆಮೇಲೆ ನಾನು ವಿಶ್ ಮಾಡಿದೆ ಹ್ಯಾಪಿ ಬರ್ತ್ಡೇ ಅಂತ. ಅದಕ್ಕೆ ಅವಳು ಆಕ್ಚುಲಿ ನಮ್ಮ ಹುಡುಗ ಆದವನೇ ವಿಶ್ ಮಾಡಿಲ್ಲ, ನೀನ್ ವಿಶ್ ಮಾಡಿದೆ, ನನ್ನ ಬೆಸ್ಟ್ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅಂತ ಹೇಳಿದ್ಲು. ಸರಿ ಬಿಡು ಅನ್ಕೊಂಡು ನನಗೆ ಸ್ವಲ್ಪ ಬೇಜಾರಾಯ್ತು, ಹೋಗ್ಲಿ ಬಿಡು ಹೆಂಗ ಕಮಿಟೆಡ್ ಅಂತ ಸುಮ್ಮನಾದೆ. ಬಟ್ ಆಸ್ ಎ ಫ್ರೆಂಡ್ ಆಗಿದ್ವಲ್ಲ, ಹಂಗಾಗಿ ಇರ್ಲಿ ಅಂದ್ಬಿಟ್ಟು ಮಾತಾಡ್ತಾ ಮಾತಾಡ್ತಾ ಬಂದ್ರೆ ಆಮೇಲೆ ಹೇಳ್ತಿರ್ಲಿ, ಆಕ್ಚುಲಿ ನನಗೆ ಯಾವ ಹುಡುಗನೂ ಇಲ್ಲ, ನಾನು ಸಿಂಗಲ್ಲು ಅಂತ ಹೇಳಿದ್ಲು. ನನಗೆ ಮತ್ತೊಂದು ಲಡ್ಡು ಬಂದು ಬಾಯಿಗೆ ಬಿತ್ತು ಖುಷಿಗೆ, ಅಯ್ಯೋ ಸಿಂಗಲ್ ಅಲ್ಲ, ನಾನು ಸಿಂಗಲ್, ಅವಳು single, single plus single is equal to double. So committed ಆಗ್ಬೋದೇನೋ ಮುಂದ್ ಬಂದ್ರೆ ಎಲ್ಲ ಲಕ್ಷಣ ಕಂಡು ಬಂತು. ತುಂಬಾ ಕ್ಲೋಸ್ ಆದ್ವಿ ಕೂಡ, ಸಿಕ್ಕಾಪಟ್ಟೆ ಕ್ಲೋಸ್ ಆದ್ವಿ, ಮಾತಾಡಿದ್ವಿ. ಹಿಂಗೆ ಬರ್ತಾ ಬರ್ತಾ ಒಂದಿನ ಅಮೌಂಟ್ ಕೇಳಿದ್ಲು, ಈ ತರ ದುಡ್ಡು ಬೇಕಾಗಿತ್ತು ನನಗೆ, ಫ್ರೆಂಡ್ ಅಲ್ವಾ ಕೊಡೋಣ ಅಂದ್ಬಿಟ್ಟು ಕೊಟ್ಟೆ. ಬಟ್ ಅವಳ ಮೇಲೆ ನನ್ ಲವ್ ಫೀಲಿಂಗ್ ಇದ್ದಿಲ್ಲ ಆ ಟೈಮಲ್ಲಿ, 100ಕ್ಕೆ ಒಂದು 50% ಕಡಿಮೆ ಆಗಿತ್ತು. ಕೊಟ್ಟೆ. ಕೊಟ್ಟಾದ್ಮೇಲೆ ರಿಟರ್ನ್ ಅವಳು ಒಂದು ವಾರ ಆದ್ರೂ ಕೂಡ ವಾಪಸ್ ಕೊಡ್ಲಿಲ್ಲ. ಆಮೇಲೆ ಗೊತ್ತಾಯ್ತು ದೇವ್ರಂಡಿ ಹಾಕ್ದಂಗೆ. ಯಾಕಂದ್ರೆ ನಾವು ಯಾರಿಗೆ ಆದ್ರೂ ಸರಿ ದುಡ್ಡು ಕೊಟ್ರೆ ರಿಟರ್ನ್ ಕೇಳಲ್ಲ, ಅವರಾಗೆ ಕೊಡ್ಬೇಕು, ನಾವು ರಿಟರ್ನ್ ಕೇಳಕ್ ಹೋಗಲ್ಲ. ಯಾಕಂದ್ರೆ ಅದು ಹೆಲ್ಪ್ ತರ ಮಾಡಿರ್ತೀವಿ ನಾವು ಒಳ್ಳೇದಕ್ಕೆ. ಯಾಕಂದ್ರೆ ದುಡ್ಡಿನ ಬೆಲೆ ಕೂಡ ಗೊತ್ತಿದೆ ನಮಗೆ, ತುಂಬಾ ಕಷ್ಟಪಟ್ಟು ದುಡಿತೀವಿ, ಒಂದೊಂದು ರೂಪಾಯಿ ಕೂಡ ಯಾರು ಸುಮ್ಮನೆ ಕೊಡಲ್ಲ. ಬಟ್ ಕೊಟ್ಟಿರೋ ದುಡ್ಡನ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡ್ರೆ ನಮಗೇನು ಅನ್ಸಲ್ಲ. ಬಟ್ ಬೇರೆ ತರ ಯೂಸ್ ಮಾಡ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ. ಬಟ್ ಏನಂದ್ರೆ ಗೊತ್ತಿಲ್ಲ ನನಗೆ ಅವ್ರು ಯಾವ ತರ ಯೂಸ್ ಮಾಡ್ಕೊಂಡ್ರೆ ಏನೋ. ಇರ್ಲಿ, ದುಡ್ಡು ಕೊಟ್ಟೆ, ರಿಟರ್ನ್ ಕೊಡ್ಲಿಲ್ಲ, ನಾನು ಕೇಳಕ್ಕೂ ಹೋಗಿಲ್ಲ. ಹಾಗೆ ಮಾತಾಡ್ತಾ ಮಾತಾಡ್ತಾ ತುಂಬಾ ಕ್ಲೋಸ್ ಆದ್ವಿ. ಅದಾದ್ಮೇಲೆ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಇನ್ನೊಂದ್ ಸ್ವಲ್ಪ ಅಮೌಂಟ್ ಬೇಕಂದ್ರು.
ನನಗೆ ಕೊಡ್ಬೇಕಾ ಬೇಡ, ಯಾಕಂದ್ರೆ ಅತಿ ಆದ್ರೆ ಅಮೃತ ವಿಷ ಅಂತ ಹೇಳ್ತಾರೆ. ಸೊ ಕೊಡ್ಬೇಕಾ ಬೇಡ ಅಂತಂದು ಯೋಚನೆ ಮಾಡಿ ಆದ್ರೂ ಕಾಲೇಜಿಗೆ ಅಂತಂದ್ರೆ ಸೊ ಕೊಟ್ಟೆ ನಾನು, ಮತ್ತೆ ಸ್ವಲ್ಪ ದುಡ್ಡು ಕೊಟ್ಟೆ. ಮಾತಾಡ್ತಾ ಮಾತಾ ಕೊಟ್ಬಿಟ್ಟು ಮಾತಾಡ್ತಾ ಮಾತಾಡ್ತಾ ಇನ್ನು ಸ್ವಲ್ಪ ದಿನ ಆದ್ಮೇಲೆ ಫೋನ್ ತುಂಬಾ ಬಿಸಿ ಬರಕ್ ಆಯ್ತು. ಬರೀ ಯಾವಾಗ ಫೋನ್ ಮಾಡಿದ್ರು ಬಿಸಿ ಬಿಸಿ ಬರೋದು, ನನ್ನ ಪೂರ್ತಿ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡ್ತಾ ಬಂದ್ರು ನನಗೆ. ಯಾಕಂದ್ರೆ ಹುಡುಗ್ರಲ್ವಾ ನಾವು, ತುಂಬಾ ಹಚ್ಕೊಂಡ್ಬಿಡ್ತೀವಿ ಯಾರಾದ್ರೂ ನಮ್ಮ ಲೈಫಲ್ಲಿ ಬಂದ್ಬಿಟ್ರೆ. ಬಿಸಿ ಬಂತು ಅಂತೂ ಅದು ನಮಗೆ ಯಾವಾಗಾದ್ರು ಒಂದ್ ಮುಂಚೆ ಮಾತಾಡ್ತಿರೋ ಮಾತಾಡೋ ಸ್ಟೈಲಿ ಇದ್ದಿಲ್ಲ ಆಲ್ರೆಡಿ ನನಗೆ. ಬಟ್ ಆಮೇಲೆ ಬರ್ತಾ ಬರ್ತಾ ಗೊತ್ತಾ ಮಾತಾಡ್ಬೇಕಾದ್ರೆ ಅವಳು ಮಾತಾಡೋ ಸ್ಟೈಲಿನೇ ಚೇಂಜ್ ಆಗ್ಬಿಡ್ತು. ಆಮೇಲೆ ಗೊತ್ತಾ ಯಾರು ಫೋನ್ ಮಾಡಿದ್ರೆ ಅಂದ್ರೆ ನಮ್ಮ ಅಣ್ಣ ಮಾಡಿದ್ದ, ಹಾ ನಮ್ಮ ಅಮ್ಮ ಮಾಡಿದ್ರು ಅಂತ ಹೇಳ್ತಿದ್ರು. ಹೌದಾ ಅಂದ್ಬಿಟ್ಟು ನಾನು ನಂಬ್ತಿದ್ದೆ. ಅದಾದ್ಮೇಲೆ ಒಂದ್ಸರಿ ಶಾಕ್ ಏನಪ್ಪ ಅಂದ್ರೆ ನನಗೆ, ಒಂದ್ಸರಿ ಫೋನ್ ಬಿಸಿ ಬರ್ತಿತ್ತು. ಅವಾಗ ಒಂದ್ ಮಾತು ಹೇಳಿದ್ಲು, ಏ ನಮ್ಮ ಅಣ್ಣ ಫೋನ್ ಮಾಡ್ತಾನೆ ಕಾನ್ಫರೆನ್ಸ್ ಅಲ್ಲಿ, ನೀನೇ ಹೇಳೋ ಫ್ರೆಂಡ್ ಅಂತ ಹೇಳು, ಪಾಪ ನನ್ನ ಬಗ್ಗೆ ತಪ್ಪ ತಿಳ್ಕೊಂತಾನೆ ಅಂತ ಹೇಳಿ ಕಾನ್ಫರೆನ್ಸ್ ಕಾಲ್ ಹಾಕಿದ್ಲು. ಸರಿ ಅಂದ್ಬಿಟ್ಟು ನಾನು ಕಾನ್ಫರೆನ್ಸ್ ಕಾಲಲ್ಲಿ ಹಲೋ ಬ್ರದರ್ ಹೇಗಿದ್ದೀರಾ ಅಂತ ಕೇಳಿದೆ. ಆಮೇಲೆ ಇವ್ಳು ಹೇಳಿದ್ಲು ಅವ ನನ್ನ ಬಾಯ್ ಫ್ರೆಂಡ್ ಅಂತ ಹೇಳ್ಬಿಟ್ಲು. ಯಪ್ಪ ದೇವಾ, ಎಂತ ಏಟು ಅಂದ್ರೆ ನಮ್ಮ ಹೃದಯಕ್ಕೆ ಹೃದಯ ಚಪಾಟ ಆಗ್ಬಿಡ್ತು ಅಂತ ಏಟ್ ಕೊಟ್ಬಿಟ್ಲು. ಹೋಗ್ಲಿ ಬಿಡು ಅಂದ್ಬಿಟ್ಟು ಕಮಿಟ್. ಅವತ್ತೊಂದಿನ ಪೂರ್ತಿ ಸೈಲೆಂಟು. ಮುಂಚೆ ಒಂದ್ಸರಿ ಕಮಿಟೆಡ್ ಅಂತ ಹೇಳ್ದಲ್ಲಿ ಶಾಕ್ ಆಗಿತ್ತು. ಆಮೇಲೆ ಸ್ವಲ್ಪ ಖುಷಿ ಆಯ್ತು ಸಿಂಗಲ್ ಅಂತ ಹೇಳಿದಾಗ. ಮತ್ತೆ ಅವಳು ಕಮಿಟೆಡ್ ನಮ್ಮ ಹುಡುಗ ಅಂತ, ಅದು ಯಾರಿಗಾದ್ರೂ ಹುಡುಗರಿಗೆ ಫೀಲ್ ಅಂದ್ರೆ ನೋವಾಗುತ್ತೆ ಅಂತಹ ಟೈಮಲ್ಲಿ. ಸಿಂಗಲ್ ಅಂತ ಹೇಳ್ಬಿಟ್ಟು ಆ ಹುಡುಗಿ ಮೇಲೆ ಕ್ರಶ್ ಎಲ್ಲ ಹೋಗಿರುತ್ತೆ ನಮಗೆ. ಕಮಿಟೆಡ್ ಅಂತ ಡೈರೆಕ್ಟ್ ಆಗಿ ಹೇಳ್ಬಿಟ್ರೆ ತುಂಬಾ ಫೀಲ್ ಆಗ್ಬಿಡುತ್ತೆ. ಸೊ ಆ ಟೈಮಲ್ಲಿ ಒಂದಿನ ಪೂರ್ತಿ ಸೈಲೆಂಟ್ ಆದೆ. ಆಮೇಲೆ ಇದು ಹೇಳ್ದೆ, ಸಾರಿ ಇನ್ಮೇಲೆ ನೀ ಚಿನ್ನ ಮುದ್ದು ಬಂಗಾರ ಅನ್ನಲ್ಲ, ನೀ ಆಲ್ರೆಡಿ ಕಮಿಟೆಡ್ ಅಲ್ಲ ಅಂತಂದೆ. ಏ ಯಾಕೋ ಈ ತರ ಮಾತಾಡ್ತಾ ಇದೀಯಾ, ನಿನ್ ಫ್ರೆಂಡ್ ಕಣ ನನಗೆ ಬೆಸ್ಟ್ ಫ್ರೆಂಡ್, ನೀನಂದ್ರೆ ತುಂಬಾ ಇಷ್ಟ ನನಗೆ ಆಸ್ ಎ ಫ್ರೆಂಡ್ ಆಗಿ ಅಂತ. ಸರಿ ಬಿಡ ಅಂತ ನಾನು ಆದ್ರೂ ಕೂಡ ಏನ್ ಗೊತ್ತಾ ನನ್ನ ಪಾಲಿಸಿ, ಎಸ್ಪೆಷಲಿ ಹುಡುಗಿರಿಗೆ ಲವರ್ ಇದ್ರೆ ಬೆಸ್ಟೇ ಅವಶ್ಯಕತೆ ಇಲ್ಲ, ಬೆಸ್ಟಿ ಇದ್ರೆ ಲವರ್ ಅವಶ್ಯಕತೆ ಇಲ್ಲ. ಇವಾಗಿನ ಜನರೇಷನ್ ಅಲ್ಲಿ ನೀವು ಬೆಸ್ಟ್ ಫ್ರೆಂಡ್ ಆಗಿ ಏರಿ, ಬಟ್ ಸಮಾಜ ನೋಡೋ ದೃಷ್ಟಿ ಬೇರೆ. ಬಟ್ ನಮ್ದು ಬೆಸ್ಟಿ ತರ ಹೋಗಿತ್ತು ಸ್ಟೋರಿ. ಆಮೇಲೆ ಬರ್ತಾ ಬರ್ತಾ ನಾನು ಮಾತಾಡೋದು ಕಡಿಮೆ ಮಾಡಿದೆ. ಆಮೇಲೆ ಮಾತಾಡ್ತಾ ಮಾತಾಡ್ತಾ ನಾನು ಯಾವುದೋ ಒಂದು ವಿಷಯಕ್ಕೆ ಬ್ಲಾಕ್ ಮಾಡ್ಬಿಟ್ಟೆ. ಬ್ಲಾಕ್ ಮಾಡಾದ್ಮೇಲೆ ಒಂದು ವಾರ ಬಿಟ್ಬಿಟ್ಟು ಒಂದು ಫೋನ್ ಬೇರೆ ನಂಬರ್ ಫೋನ್ ಮಾಡಿದ್ಲು, ನನಗೆ ಈ ತರ ನಿನ್ನ ಮೀಟ್ ಮಾಡ್ಬೇಕು ಅಂತ. ನಾನು ಮತ್ತೆ ಹೃದಯ ಕರ್ಗೋಗ್ಬಿಡ್ತಲ್ವಾ, ಹೋಗ್ಲಿ ಬಿಡು ಅಂದ್ಬಿಟ್ಟು ಸರಿ ಮೀಟ್ ಮಾಡೋಣ ಅಂತ ಮೀಟ್ ಮಾಡಿದ್ರು. ಮೀಟ್ ಬಂದು ಅವ್ರ ಊರಿಂದ ಬಂದು ನಾನು ಕೂಡ ಹೋದೆ, ಬೈಕ್ನಲ್ಲಿ ಪಿಕಪ್ ಮಾಡ್ಕೊಂಡ್ ಬಂದೆ. ಎಲ್ಲ ಸುತ್ತಾಡಿದ್ವಿ, ಪರಿಚಯ ಆಯಿತು, ಮಾತಾಡಿದ್ವಿ. ಆ ಟೈಮಲ್ಲಿ ನಾನು ಅವಳ ಫೋನ್ ತಗೊಂಡೆ. ಫೋನ್ ತಗೊಂಡು ಚೆಕ್ ಮಾಡಲೇಬೇಕಂತ ಏನೋ ಮಾಡಿಲ್ಲ, ಬಟ್ ಆದ್ರೂ ಒಂದು ಕ್ಯೂರಿಯಾಸಿಟಿ ಇತ್ತು, ಅವಳ ಫೋನ್ ಒಂದ್ಸರಿ ಚೆಕ್ ಮಾಡೋಣ ಅಂದ್ಬಿಟ್ಟು ವಾಟ್ಸಪ್ ಚೆಕ್ ಮಾಡಿದೆ. ಯಪ್ಪ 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 ಯಪ್ಪ, ಹುಡುಗರು ಹಾಸ್ಟೆಲ್ಲೇ ಇತ್ತು ಗುರು ವಾಟ್ಸಪ್ಪಲ್ಲಿ, ಅವಳು ವಾಟ್ಸಪ್ಪಲ್ಲಿ. ನನಗೆ ಆ ಟೈಮಲ್ಲಿ ಶಾಕು, ಸಡನ್ನಾಗಿ ಶಾಕ್ ಆಗ್ಬಿಡ್ತು, ಸಿಕ್ಕಾಪಟ್ಟೆ ಶಾಕ್ ಆಗ್ಬಿಡ್ತು. ಯಪ್ಪ ಏನಪ್ಪ ಇದು, ಓಕೆ ಕಮಿಟೆಡ್ಡಾ, ಒಬ್ರ ಜೊತೆ ಇರ್ಬೇಕು ಕಮಿಟೆಡ್, ಅದು ಬಿಟ್ಟು ಯಪ್ಪ ದೇವ, ನನ್ ನಂಬಕ್ಕೆ ಆಗ್ಲಿಲ್ಲ. ಆಮೇಲೆ ಯಪ್ಪ ಯಾವ ತರ ರಿಯಾಕ್ಟ್ ಮಾಡ್ಬೇಕಂತಾನೆ ಗೊತ್ತಾಗಿಲ್ಲ ನನಗೆ ಆ ಟೈಮಲ್ಲಿ. ಬಟ್ ಆದ್ರೂ ಹೋಗ್ಲಿ ಬಿಡು, ಅವಳು ವೈಯಕ್ತಿಕ ಅಂದ್ಬಿಟ್ಟು ಸುಮ್ಮನಿದ್ದೆ. ಮತ್ತೆ ಮೀಟ್ ಮಾಡಿಲ್ಲ. ಅವಾಗ ಗೊತ್ತಾಯ್ತು, ರಿಯಾಲಿಟಿ ಗೊತ್ತಾಯ್ತು ಅವಳ ಬಗ್ಗೆ. ಆದ್ರೂ ಕೂಡ ತುಂಬಾ ಹಚ್ಕೊಂಡಿರ್ತೀವಲ್ಲ, ಬಿಟ್ಕೊಡಕ್ ಮನಸ್ಸು ಬರಲ್ಲ. ಸೊ ಹಿಂಗೆ ಆಯ್ತು, ಮೊಬೈಲ್ ನೋಡಿದ್ಮೇಲೆ ಎಲ್ಲ ಗೊತ್ತಾಯ್ತು ಅವ್ರದ್ದು ರಿಯಾಲಿಟಿ ಎಲ್ಲ. ಬಟ್ ಒಂದೆರಡು ದಿನ ತುಂಬಾ ಬೇಜಾರಾಯ್ತು ಆ ಟೈಮಲ್ಲಿ, ಸಿಕ್ಕಾಪಟ್ಟೆ ಬೇಜಾರಾಯ್ತು. ಈ ತರ ಕಮಿಟ್ ಆಗಿದ್ರೆ ಒಬ್ರ ಜೊತೆ ಕಮಿಟ್ ಆದ್ರೆ ಓಕೆ, ಫ್ರೆಂಡ್ ಆಗಿರ್ಲಿ ನಮಗೆ ಲವರ್ ಆಗಿರ್ಲಿ, ಕಮಿಟೆಡ್ ಸುಮ್ಮನೆ ಬಿಡ್ತೀವಿ. ಅದು ಒಬ್ರ ಜೊತೆ ಎಲ್ಲ ತುಂಬಾ ಜನ ಇದಾರೆ ಅಂದ್ರೆ ಅದು ಕಮಿಟೆಡ್ ಅನ್ಸ್ಕೊಳ್ಳಲ್ಲ, ಬೇರೆ ತರ ಅರ್ಥ ಕೊಡುತ್ತೆ. ಸೊ ಅಂದ್ಬಿಟ್ಟು ಅವಾಗಿದ್ದ ಸ್ವಲ್ಪ ಒಂದ್ 2-3 ದಿನ ತುಂಬಾ ಹಚ್ಕೊಂಡೆ. ಆಮೇಲೆ ಬೇಜಾರಾಯ್ತು, ಬರ್ತಾ ಬರ್ತಾ ಅವಾಯ್ಡ್ ಮಾಡಿದೆ, ಫೋನ್ ಮಾಡೋದು ತುಂಬಾ ಅವಾಯ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ಕಮಿಟೆಡ್ ಹುಡುಗಿ ಜೊತೆ ಜಾಸ್ತಿ ಕಾಂಟ್ಯಾಕ್ಟ್ ಇರೋದು ಒಳ್ಳೇದಲ್ಲ. ಅದ್ರ ಬೇರೆ ಕಮಿಟೆಡ್ ಅಂದ್ರೆ ನಂಬೋದು, ಬಟ್ ತುಂಬಾ ಜನ ಜೊತೆ ಕಮಿಟ್ ಆಗಿರೋನ ಲವ್ ಅನ್ನಲ್ಲ, ಅದಕ್ಕೆ ಬೇರೆ ಅರ್ಥನೇ ಇರುತ್ತೆ. ಸೊ ಇಷ್ಟೆಲ್ಲ ಆಯ್ತು, ಅವಾಯ್ಡ್ ಮಾಡ್ತಾ ಮಾಡ್ತಾ ಒಂದೇ. ಅದಾದ್ಮೇಲೆ ಒಂದ್ಸರಿ ಅವ್ರಿಗೇನೋ ಹುಷಾರಿದ್ದಿಲ್ಲ, ಅವ್ರವ್ರಿಗೆ ಹೋಗ್ತಿದ್ರಂತೆ. ಅದಕ್ಕೆ ಏನ್ ಹೇಳಿದ್ರು, ನನ್ಗೆ ಹುಷಾರಿಲ್ಲ, ಊರಿಗೆ ಹೋಗ್ತೀನಿ, ಬಸ್ಸಲ್ಲಿ ಒಬ್ರು ಅವ್ರ ಬೇಕಾದ್ರೆ ಫೋನ್ ಮಾಡು, ಮಾತಾಡ್ಬಿಟ್ಟು ನಿನ್ಗೆ ಖುಷಿ ಪಡ್ಸು ಅಂದ್ರು. ಸರಿ ಬಿಡು ಅಂದ್ಬಿಟ್ಟು ನಾನು ಫೋನ್ ಮಾಡಿದೆ. ಎಂತ ಮಾತಂದ್ರೆ ಅವಳು ನನಗೆ, ನಿನಗೆ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲೇನೋ, ಪದೇ ಪದೇ ಏನಕ್ಕೋ ಫೋನ್ ಮಾಡ್ತೀಯಾ ಅಂದ್ಬಿಟ್ಲು. ಅವಾಗ ನೋ ಕಾಮೆಂಟ್ಸ್, ಏನ್ ಹೇಳ್ತೀರ ಅವಾಗ ಅನ್ಕೊಂಡೆ. ನಾನು ಡಿಸೈಡ್ ಮಾಡಿದೆ, ಕಾಮನ್ ಸೆನ್ಸ್ ಇಲ್ದಿರೋ ಹುಡುಗನ ಜೊತೆಗೆ ಫ್ರೆಂಡ್ಶಿಪ್ ಬೇಕಾ ನಿನಗೆ? ಸೊ ಯೋಚನೆ ಮಾಡಿದೆ, ನಾವೆಲ್ಲ ಇಷ್ಟೆಲ್ಲ ಮಾಡಿದ್ರು ಕೂಡ, ಎಷ್ಟೆಲ್ಲ ಕೇರ್ ಮಾಡಿದ್ರು ಕೂಡ, ಬಟ್ ಯಾಕೆ ಈ ಹುಡುಗಿರ್ ಈ ತರ ಮಾಡ್ತಾರಂತ ನನಗೂ ಗೊತ್ತಿಲ್ಲ. ತುಂಬಾ ಕೇರ್ ಮಾಡಿರ್ತೀವಿ ಆಸ್ ಎ ಫ್ರೆಂಡ್ ಆಗಿ, ಲವರ್ ತರ ಆಗಿ. ಅಂದ್ರೆ ಯಾರೇ ನಮ್ ಲೈಫಲ್ಲಿ ಯಾವುದೇ ಸ್ಥಾನ ಕೊಟ್ರು, ತಂಗಿ ಸ್ಥಾನ ಕೊಟ್ರು ಅಷ್ಟೇ, ಫ್ರೆಂಡ್ ಸ್ಥಾನ ಕೊಟ್ರು ಅಷ್ಟೇ, ಲವರ್ ಸ್ಥಾನ ಕೊಟ್ರು ಅಷ್ಟೇ, ಹುಡುಗರು ತುಂಬಾನೇ ಕೇರ್ ಮಾಡ್ತೀವಿ. ಬಟ್ ಈ ಹುಡುಗಿರು ಯಾಕೆ ಎಲ್ರಲ್ಲ, ಕೆಲವೊಬ್ರು ತುಂಬಾ ಕೇರ್ ಮಾಡೋರ್ನ ಬಿಟ್ಬಿಟ್ಟು ಕೇರ್ಲೆಸ್ ಮಾಡೋರ್ ಜೊತೆ ಹೋಗ್ತಾರೆ.
ನಮಗೆ ಯಾವ ಥರ ಫೀಲ್ ಆಗುತ್ತೆ ಅಂದ್ರೆ, ಆ ಟೈಮಲ್ಲಿ ನಾವು ಸಿನ್ಸಿಯರ್ ಆಗಿದೆ ತಪ್ಪಾಗ್ಬಿಡ್ತಾ ಅನ್ಸ್ಬಿಡುತ್ತೆ. ಎಷ್ಟೊಂದು ಹಾನೆಸ್ಟ್ ಆಗಿರ್ತೀವಿ ಅಂದ್ರೆ ನಾವು ಅವ್ರಿಗೆ ಟಚ್ ಮಾಡೋಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾ ಇರ್ತೀವಿ. ಅಷ್ಟು ಸಿನ್ಸಿಯರ್ ಆಗಿ ಹಚ್ಕೊಂಡಿರ್ತೀವಿ ಅವ್ರನ್ನ. ಬಟ್ ಅವರು ಅದನ್ನೆಲ್ಲ ಬಿಟ್ಬಿಟ್ಟು ಬೇರೆ ಕಡೆ ಹೋಗ್ಬಿಡ್ತಾರಲ್ವಾ, ಅಲ್ಲಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ ನಮ್ಗೆ. ಸೊ ಅವಾಗ ಅನ್ಕೊಂಡವನು ನಾನು ತಿರ್ಗಾ ಅವಳನ್ನ ಫೋನ್ ಕಾಲಲ್ಲಿ ಬ್ಲಾಕ್ ಮಾಡ್ಬಿಟ್ಟೆ. ಅವಳು ಆಕ್ಚುಲಿ ಮಾಡಿದ್ಲು, ಮಾಡಾದ್ಮೇಲೆ ಬ್ಲಾಕ್ ಮಾಡಿದ್ಲು. ನಾನು ಬ್ಲಾಕ್ ಮಾಡಿದೆ. ಆಮೇಲೆ ಸಾಯಂಕಾಲ ಹೋಗ್ಬಿಟ್ಟು ಹಾಯ್ ಅಂತ ಮೆಸೇಜ್ ಹಾಕಿದ್ರು, ನಾನು ರಿಪ್ಲೈ ಮಾಡಿಲ್ಲ. ಸೊ ಅಲ್ಲಿಗೆ ಎಂಡ್ ಆಯ್ತು. ನೋಡೋಣ ಮುಂದುವರಿಬೋದೇನೋ ಅಂತ. ನಮ್ಮ ಫ್ರೆಂಡ್ ಅವರ LOVE story ಇಷ್ಟ ಆಯ್ತು. ಇನ್ನು ಮುಂದೇನಾಯ್ತು ಅಂದ್ಬಿಟ್ಟು ತಿಳ್ಕೊಂಡು ಆದಷ್ಟು ಬೇಗ ನಿಮಗೆ ಹೇಳ್ತೀನಿ, ಆಯ್ತಾ? ಇದೇ ಥರ ವಿಡಿಯೋಸ್ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಿರ್ತೀನಿ ಯಾವ್ಯಾವ LOVE story ತೊಗೊಂಡು. ಸೊ ಈ ಥರ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು, Mr.Allrounder17 YouTube channel.